ಅದು ಕ್ಲೀನ್ ಆಗ್ತದೆ. ಅಲ್ಲಿಗೆ ಉದ್ದಕ್ಕೆ ಬಿಡಿ, ಅಲ್ಲೆಲ್ಲ ಬರ್ತದೆ ನೋಡಿ, ನೋಡಿ ಹೀಗೆ ಬರ್ತದೆ ಉದ್ದ ಲೈನ್.
ಅವನಿಗೆ ಫೋನ್ ಮಾಡಿ ಹೇಳಿದ್ದೀರಾ?
ಅದು ಹೇಳಿದ್ದು ಈಗ ನೀನು ಅಧ್ಯಕ್ಷರ ಫೋನ್ ತೆಗೆದು ಬನ್ನಿ, ಇಲ್ಲ ನಾನು ಬರ್ತೇನೆ, ಬಂದು ಮಾತಾಡ್ತೇನೆ. ಈಗ ಮತ್ತೆ ಅದು ನೋಡಿ, ಅದನ್ನು ಅವರು ಆ ದಿವಸ ಕೆಪ್ಪಿಸುದೆಲ್ಲ ಪಾರ್ಕಿಂಗ್ ಇಲ್ಲ, ಇದೆಲ್ಲ ನಾವು ಅಂಗಡಿ ಇದ್ದಾಗೆ ಅಂಗಡಿ ಇವಾಗ ಒಟ್ಟಿಗೆ ಅಲ್ಲಿ 6 ಅಂಗಡಿ ಉಂಟು, 9 9 ಅಂಗಡಿ ನಮಗೆ ಜಾತ್ರೆ 9. ಆಮೇಲೆ ಇದರಲ್ಲಿ ಇಗಳು ಈ ಲೈನ್ ತೆಗೆದು ಈ ಲೈನ್ ಮಾತ್ರ, ಆ ಲೈನ್ ಇದು ಸ್ಟೇಜಿನಿಂದ ಒಳ್ಳೆ ಆಗೋದು. ನಂತರ ಈ ರಥ ಇದುಂಟಲ್ಲ ಕಂಬಳಕ್ಕೆ ರಥ ಬೀದಿ ಇವಳಿಲ್ಲಿ ಈ ಸೈಡ್ ಫುಲ್ ಲೈನ್ 40 50 ಅಂಗಡಿ.
ಈ ಬದಿ ಉಂಟು, ಈ ಬದಿ ಮಾತ್ರ, ಆ ಬದಿ ಆಚೆ ಬದಿ ಇಲ್ಲ. ಆಚೆ ಬದಿ ಎರಡು ಜೈಂಟ್ ವೀಲ್, ಮತ್ತೆ ಬೀದಿಯಲ್ಲಿ VIP parking. ಮತ್ತೆ ನಾಲ್ಕರಾಗೆ 2, 3, 4, 5, 6, 7, 8, 8, 10, 80 ಆಯ್ತಲ್ಲ.
ಇಲ್ಲಿ ಹಾಕಿದ್ರಲ್ಲ
90 ಅಂಗಡಿ ಇಲ್ಲಿ ಹಾಕಿ.
ಇಲ್ಲಿ 12 ಹೋಗಿ ಅಲ್ಲ.
100 ಅಂತ ಹೇಳುವ 100 ಅಂಗಡಿ ಹಾಕಿ. ಯಾವ 100 ಅಂಗಡಿಯ ವಾಸಿ ಆ ಜಾಗದಿಂದಾಗಿ ನಮಗೆ ಇಲ್ಲಿ ಲಾಭ.
ಇಲ್ಲಿ
ಯಾಕಂದ್ರೆ ಇದೇ ಅಂಗಡಿ ನಾವು ಅಲ್ಲಿ ಹಾಕಿದ್ರೆ ಅಷ್ಟು ವ್ಯಾಪಾರ ಆಗ್ತದೆ.
ಆಗ್ಲಿಕ್ಕಿಲ್ಲ. ಈಗ ಅಂಗಡಿ ಒಂದೇ ಮೂರನೇ ನಾಲ್ಕು ಮೂರನೇ ತಾರೀಕಿಗೆ ನಮ್ಮ ಸಂತೆ ಗೆದ್ದೆ ಏಲಂ ಆಗಲಿಕ್ಕೆ ಉಂಟು. 2ನೇ ತಾರೀಕಿಗೆ ಏಲಂ. ಈಗ ಯಾರಿಗೆ ಇದು ಅಂಗಡಿಗಳು ಬೇಕು ಅವರ ಹೆಸರು ದುಡ್ಡು ಕಟ್ಟಿ ಹೆಸರು ನೋಂದಾಯಿಸುವಂಥ ಕೆಲಸ 10 ಗಂಟೆಗೆ 2ನೇ ತಾರೀಕಿಗೆ ಶುರುವಾಗ್ತದೆ. ಇವತ್ತು ನಮ್ಮ PG ಪುರಸಭಾ ಸದಸ್ಯರು ಆತ್ಮೀಯರಾದ PG ಜಗನ್ನಿವಾಸರವರವರ ನೇತೃತ್ವದಲ್ಲಿ ಇಲ್ಲಿ ಮಾರ್ಕ್ ಹಾಕುವಂಥ ಕೆಲಸ, ಅಂಗಡಿ ಕೋಣೆಗಳಿಗೆ ಮಾರ್ಕ್ ಹಾಕುವಂಥ ಕೆಲಸಗಳು ಆಗ್ತಾ ಇದ್ವೆ. ಈ ಸಲ ಸುಮಾರು 100 ಅಂಗಡಿಗಳು ಇವತ್ತು ಜಾಸ್ತಿ ಆಗಲಿವೆ. ಯಾಕಂತ ಹೇಳಿದರೆ ಮೊದಲು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಊಟದ ವ್ಯವಸ್ಥೆ ಎಲ್ಲ ಇಲ್ಲಿ ಆಗ್ತಿತ್ತು. ಈಗ ಅದನ್ನು ನಾವು ಅಲ್ಲಿಗೆ ಶಿಫ್ಟ್ ಮಾಡಿದ್ದೇವೆ, ದೇವಸ್ಥಾನದ ಕೆರೆ ಹತ್ತಿರ ಶಿಫ್ಟ್ ಮಾಡಿದ್ದೇವೆ. ಆದ ಕಾರಣ ಈ ಸಲ ಒಂದು 100 ಅಂಗಡಿಗಳು ಇಲ್ಲಿ ಜಾಸ್ತಿ ಆಗುವ ಅಂದಾಜುಂಟು. ಮತ್ತು ಒಬ್ಬರಿಗೆ 2 ಅಂಗಡಿಯನ್ನು ಮಾತ್ರ ತಗೊಳ್ಳಲು ಅವಕಾಶ ಕೊಡ್ತೇವೆ. ಅದನ್ನು ಒಂದು 15,000ಕ್ಕೆ ತೆಕ್ಕೊಳ್ಳುವುದು, 40,000ಕ್ಕೆ ಮಾರುವುದು, ಇಂಥದ್ದುಗಳಿಗೆಲ್ಲ ಕಡಿವಾಣ ಹಾಕುವ ವ್ಯವಸ್ಥೆಯನ್ನು ನಾವು ಖಂಡಿತವಾಗಿಯೂ ಮಾಡ್ತೇವೆ. ಯಾರು ಕೂಡ ಕಡಿಮೆ ಕ್ರಯಕ್ಕೆ ತೆಕ್ಕೊಂಡು ಜಾಸ್ತಿ ಕ್ರಯಕ್ಕೆ ಮಾರುವಂಥ ಕೆಲಸವನ್ನು ಮಾಡಬಾರ್ದು. ಅದು ಭಕ್ತರ ಮೇಲೆ ಹೆಚ್ಚಿನ ಹೊರೆ ಬೀಳ್ತದೆ. ಯಾಕಂತ ಹೇಳಿದರೆ ಅವ 40,000ಕ್ಕೆ ಅಂಗಡಿ ತೆಕ್ಕೊಳ್ಳುವಾಗ ಐಸ್ ಕ್ರೀಮಿನವರು, ಚರುಂಬುರಿಯವರೆಲ್ಲ ಏರಿಸ್ತಾರೆ. ಅದು ಆಗ ಭಕ್ತರ ತಲೆ ಮೇಲೆ ಬೀಳ್ತದೆ. ಆದ ಕಾರಣ ಎಲ್ಲರೂ ಇದಕ್ಕೆ ಈ ಒಂದು ಸಂತೆ ಏನು ವ್ಯಾಪಾರ ಉಂಟು ಅದನ್ನು ಅವರಷ್ಟಕ್ಕೆ ಚಂದದಲ್ಲಿ ವ್ಯಾಪಾರ ಮಾಡಿ ಲಾಭ ಗಳಿಸಿ ದೇವರ ಮಹಾಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕು. ಅದಲ್ಲದೆ ಎಲ್ಲರೂ ಕೂಡ ಬಹಳ ಒಂದು ಅಚ್ಚುಕಟ್ಟು ವ್ಯವಸ್ಥಿತ ರೂಪದಲ್ಲಿ ಯಾವುದೇ ಗೊಂದಲ ಇಲ್ಲದೆ ಈ ಕಾರ್ಯಕ್ರಮವನ್ನು, ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲ ಭಕ್ತಾದಿಗಳಲ್ಲಿ, ಎಲ್ಲ ವ್ಯಾಪಾರಸ್ಥರ ಹತ್ರ, ಎಲ್ಲರ ಹತ್ರ ನಾನು ಅಧ್ಯಕ್ಷರ ನೆಲೆಯಲ್ಲಿ ಕೇಳಿಕೊಳ್ಳುತ್ತೇನೆ.
ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ವಾರ್ಷಿಕ ಜಾತ್ರೆ ಕೂಡ ಅತ್ಯಂತ ವೈಭವದಲ್ಲಿ ನಡೆಯುವುದು. 10ರಿಂದ 20ರವರೆಗೆ ಇಲ್ಲಿ ಜಾತ್ರೆ ನಡೀತದೆ. ಹಾಗೆ ಜಾತ್ರೆ ಸಂದರ್ಭದಲ್ಲಿ ಜಾತ್ರೆಗೆ ಈ ಅಂಗಡಿ ಮಾಳಿಗೆಗಳನ್ನು ತಾತ್ಕಾಲಿಕ ನೆಲೆಯಲ್ಲಿ ಜಾತ್ರೆ ಗದ್ದೆಯಲ್ಲಿ ಕೊಡುವಂಥದ್ದು. ಅದಕ್ಕೆ ಈ ದಿನ ನಾವು ಮಾರ್ಕಿಂಗ್ ಮಾಡ್ತಾ ಇದ್ದೇವೆ. ದೇವಸ್ಥಾನದ ಕೆಲಸಗಾರರು ಎಲ್ಲರೂ ಸೇರಿಕೊಂಡು ಅದಕ್ಕೆ ಸ್ಕೆಚ್ ತಯಾರಿಸಿ, ಅಂದರೆ 10-10 ಫೀಟಿನ ಒಂದು ಸ್ಟಾಲ್ಗಳನ್ನು ಕೊಡುವಂಥದ್ದು. ಎಲ್ಲ ಅಂಗಡಿಯವರಿಗೆ ಒಂದು ಒಳ್ಳೆಯ ಉತ್ತಮ ವ್ಯಾಪಾರ ಆಗುವ ದೃಷ್ಟಿಯಲ್ಲಿ ಹಾಗೂ ಭಕ್ತಾದಿಗಳಿಗೆ ಸಂಚಾರ ಓಡಾಟಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಅದನ್ನು ಮಾಡ್ತಾ ಇದ್ದೇವೆ. ಈ ಬಾರಿ ಹೊಸ ವ್ಯವಸ್ಥಾಪನಾ ಸಮಿತಿ ಇದೆ ಪಂಜಿಗುಡ್ಡೆ ಈಶ್ವರ ಭಟ್ ಅವರ ನೇತೃತ್ವದಲ್ಲಿ. ಹಾಗೆ ಶಾಸಕರು ಅಶೋಕ್ ರೈಗಳು ಸೂಚನೆ ಕೊಟ್ಟಿದ್ದಾರೆ, ಅಂದರೆ ಆದಷ್ಟು ಜನರಿಗೆ ಓಡಾಟಕ್ಕೆ ಅನುಕೂಲ ಆಗಬೇಕು, ಹಾಗೆಂತ ದೇವಸ್ಥಾನಕ್ಕೆ ಬರುವ ಆದಾಯ ಕೂಡ ಕಡಿಮೆ ಆಗಬಾರ್ದು. ಎರಡೂ ದೃಷ್ಟಿಯನ್ನಿಟ್ಟುಕೊಂಡು ಈ ಸಿಡಿಮದ್ದಿಗೆ ಅನುಕೂಲ ಆಗುವಂತೆ ಇಲ್ಲಿ ಒಂದು ಲೈನನ್ನು ನಾವು ಕಡಿಮೆ ಮಾಡಿದ್ದೇವೆ. ಹಾಗೆ ಅನ್ನ ದಾಸೋಹ ಅನ್ನು ಈ ಸಲ ಹೊಸ ಜಾಗ ದೇವಸ್ಥಾನದ ಕೆರೆಯ ಪಕ್ಕದಲ್ಲಿ ಮಾಡಿದ ಕಾರಣ ಅಲ್ಲಿ ಸಾಧಾರಣ ಒಂದು 100 ಅಂಗಡಿಗಳಷ್ಟು ಜಾಗವನ್ನು ಇಲ್ಲಿ ನಮಗೆ ಹೆಚ್ಚಾಗಿ ಕೊಡಲಿಕ್ಕೆ ಅವಕಾಶ ಈ ಸಲ ಇದೆ, ಅದನ್ನು ಕೂಡ ಮಾಡ್ತೇವೆ. ಮತ್ತು ಎರಡು ದೊಡ್ಡ ಮೈದಾನಗಳು ಜೈಂಟ್ ವೀಲ್ ಹಾಕುವಂಥವರಿಗೆ ಅದು ಕೂಡ ಆ ಭಾಗದಲ್ಲಿ ದೇವಳದ ಈ ಈಶಾನ್ಯ ಭಾಗದಲ್ಲಿ ಅದು ಎರಡು ಜೈಂಟ್ ವೀಲ್ಗೆ ಅವಕಾಶ ಇದೆ. ಹಾಗೂ ಒಟ್ಟು ಈ ಜಾತ್ರೆ ಗದ್ದೆ ಏಲಂ ನಾಡ್ದು 3ನೇ ತಾರೀಕಿಗೆ ನಡೀಲಿಕ್ಕಿದೆ. ಅದಕ್ಕೆ ಅದರದೇ ಆದ ರೀತಿ ನಿಯಮಗಳು ದೇವಸ್ಥಾನದಿಂದ ತಿಳಿಸಿದ್ದಾರೆ. ಅದರ ಪ್ರಕಾರ EMDಯನ್ನು ಕಟ್ಟಿಕೊಂಡು ಏಲಂ ಮಾಡಿದ ಬಳಿಕ ಅವರಿಗೆ ಇದನ್ನು 10 ದಿನಗಳ ಕಾಲ ಅವಕಾಶ ನೀಡಲಾಗ್ತದೆ. ಹಾಗೆ ಎಲ್ಲ ಭಕ್ತಾದಿಗಳು ಸೇರಿ ಇದರೆಲ್ಲ ಸದುಪಯೋಗವನ್ನು ಪಡೀಲಿಕ್ಕಿದ್ದಾರೆ. ಜಾತ್ರೆ ಅತ್ಯಂತ ವೈಭವಯುತವಾಗಿ ನಡೀಲಿಕ್ಕೆ ನಾವು ಪ್ರತಿ ವರ್ಷ ಈ ಒಂದು ಕೆಲಸವನ್ನು ಒಟ್ಟು ಸೇವಾರೂಪವಾಗಿ ಮಾಡ್ತಾ ಇದ್ದೇವೆ. ಆ ದೇವಸ್ಥಾನದ ಕೆಲಸಗಾರ ತಂಡ ಎಲ್ಲರೂ ಸೇರಿಕೊಂಡು ಇದು ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಸ್ತೇವೆ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya 90.8 FM. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Website www.vivekanandapuc.com.